ಎಲ್ಲರಿಗೂ ನಮಸ್ಕಾರ, ಶುಭೋದಯ, ಶುಭ ಬೆಳಗು. ಇವತ್ತಿನ ಒಂದು ಮಹತ್ತರ ಸುದ್ದಿ ಅದು ಬಿಜೆಪಿಗೆ ಸಂಬಂಧಪಟ್ಟದ್ದು. ಬಿಜೆಪಿಯ ಬಣ ರಾಜಕೀಯ ಏನಿದೆ ಅದು ಒಂದು ರೋಗದ ರೀತಿ ಸ್ಪ್ರೆಡ್ ಆಗ್ತಾ ಇದೆ. ಕ್ಯಾನ್ಸರ್ ಅನ್ನಿ, ಇನ್ನೊಂದನ್ನಿ, ಮತ್ತೊಂದನ್ನಿ. ಪಕ್ಷದ ವರಿಷ್ಠರು ಯಾವುದೇ ಕ್ರಮವನ್ನು ಕೈಗೊಳ್ತಾ ಇಲ್ಲ. ಸೊ ಈಗ ಒಂದು ದಿನದ ಹಿಂದೆ ಪಕ್ಷದ ಹಿರಿಯ ನಾಯಕ Yadiyoorappa ನವರು ಎಲ್ಲರನ್ನೂ ಒಗ್ಗೂಡಿಸಿಕೊಂಡು ಹೋಗುವ ಮಾತನಾಡಿದರು, ಯತ್ನಾಳ್ ಸೇರಿದಂತೆ ಪಕ್ಷವನ್ನು ಬಲಪಡಿಸುವ ಮಾತನಾಡಿದರು, ಮತ್ತೆ ಅಧಿಕಾರಕ್ಕೆ ಬರುವ ಮಾತನಾಡಿದರು. ಇವತ್ತು ಎರಡು ಸುದ್ದಿಗಳಿವೆ. ಒಂದು, ವಿಜಯೇಂದ್ರ ಅವರ ಬೆಂಬಲಿಗರು ದಾವಣಗೆರೆಯಲ್ಲಿ ಒಂದು ಸಮಾವೇಶವನ್ನು ನಡೆಸೋದಕ್ಕೆ, ಬೃಹತ್ ರ್ಯಾಲಿಯನ್ನು ನಡೆಸೋದಕ್ಕೆ ಸಜ್ಜಾಗಿದ್ದಾರೆ. ಅದು ವಿಜಯೇಂದ್ರ ಅವರ ಶಕ್ತಿ ಪ್ರದರ್ಶನಕ್ಕಾಗಿ. ಹಾಗಿದ್ರೆ ಈ ಶಕ್ತಿ ಪ್ರದರ್ಶನವನ್ನು ಯಾರ ಎದುರು, ಯಾರಿಗಾಗಿ, ಯಾಕಾಗಿ ಮಾಡ್ತಿದ್ದಾರೆ? ಇದು ಒಂದು ರೀತಿಯಲ್ಲಿ ಪಕ್ಷದ ವರಿಷ್ಠರ ವಿರುದ್ಧವೇ ನಡೆಸುವ ಶಕ್ತಿ ಪ್ರದರ್ಶನವಾ? ಈ ಶಕ್ತಿ ಪ್ರದರ್ಶನದ ಅಗತ್ಯ ಯತ್ನಾಳ್ ಅವರಿಗೆ ಇದ್ದಂತಿಲ್ಲ. ಯತ್ನಾಳಗ ಯಾಕೆ ಈ ವಿಜೇಂದ್ರ ತನ್ನ ಶಕ್ತಿ ಪ್ರದರ್ಶನ ಮಾಡಬೇಕು? ಬಟ್ ಒಂದು ವಿಜೇಂದ್ರ ಅವರ ಬೆಂಬಲಿಗರು, ಮೇಜರ್ ಬೆಂಬಲಿಗರು ಯಾರಿದ್ದಾರೆ? ರೇಣುಕಾಚಾರ್ಯ, BC Patil, ಹಾಗೆಯೇ ಹಳೆಯ ಕಟ್ಟ ಸುಬ್ರಹ್ಮಣ್ಯ ನಾಯ್ಡು ಅವರೆಲ್ಲ ಸೇರಿ ತೀರ್ಮಾನ ತಗೊಂಡ್ರು ಅಂತ ಹೇಳಲಾಗ್ತಾ ಇದೆ, ವರದಿ ಹೇಳ್ತಾ ಇದೆ. ಅಂದರೆ ಇವರಿಗೆ ಒಂದು ರೀತಿಯಲ್ಲಿ ಅತೃಪ್ತಿಯಾಗಿದೆ. ಇದೆಲ್ಲವೂ ಕೂಡ ಪಕ್ಷದ ವರಿಷ್ಠರ ಮೇಲೇನೆ, ಇನ್ಯಾರ ಮೇಲೂ ಆಗಕ್ಕೆ ಸಾಧ್ಯ ಇಲ್ಲ. ಯಾಕೆಂದರೆ ಪಕ್ಷದ ವರಿಷ್ಠರು ಕ್ರಮ ಕೈಗೊಳ್ತಿಲ್ಲ. ಅದೇ ಕಾರಣಕ್ಕೆ Yadiyoorappa 2 ದಿನ ಹಿಂದೆ ಹೇಳಿದ್ದು, ಇದು ವರಿಷ್ಠರಿಗೆ ಬಿಟ್ಟಿದ್ದು, ವರಿಷ್ಠರಿಗೆ ಬಿಟ್ಟ ವಿಚಾರ. ಅಂದರೆ ಈಗ ವಿಜಯೇಂದ್ರ ಅವರ ಆಪ್ತರು ಸೆಡ್ಡು ಹೊಡೆಯುವುದಕ್ಕೆ ಸಿದ್ಧರಾಗಿದ್ದಾರೆ. ಅವರು ಸೆಡ್ಡು ಹೊಡೆಯುತ್ತಿರುವುದು ಪಕ್ಷದ ವರಿಷ್ಠರ ವಿರುದ್ಧವೇ. ಅಂದರೆ Yadiyoorappa ಅವರ ಒಂದು ಹತಾಶೆ ಕಾಣ್ತಾ ಇದೆ, ವಿಜೇಂದ್ರ ಅವರ ಹತಾಶೆ ಕಾಣ್ತಾ ಇದೆ. ಅಂದರೆ ಪಕ್ಷದ ವರಿಷ್ಠರು ವಿಜಯೇಂದ್ರ ಅವರ ಬದಲಾವಣೆಗೆ ಹೊರಟಿದ್ದಾರೆಯಾ, ಅಥವಾ ವಿಜೇಂದ್ರ ಅವರೇ ಕೈ ಚೆಲ್ಬಿಟ್ಟು ರಾಜೀನಾಮೆ ಕೊಟ್ಬಿಟ್ಟು ಸಾಕಪ್ಪ ಶಿವ ಅನ್ನೋ ಸ್ಥಿತಿಗೆ ಬಂದಿದ್ದಾರೆ?
ಸೊ ಇವತ್ತು ಪತ್ರಿಕೆಯೊಂದರಲ್ಲಿ ವಿಜಯೇಂದ್ರ ಅವರ ಒಂದು ಸಂದರ್ಶನ ಬಂದಿದೆ. ಅವರು ಒಂದು ವರ್ಷ BJP ರಾಜ್ಯ ಘಟಕದ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸಿದ್ದಕ್ಕಾಗಿ ಈ ಸಂದರ್ಶನ ನಡೆಸಲಾಗಿದೆ. ಈ ಸಂದರ್ಶನದಲ್ಲಿ ಕೆಲವೊಂದು ಮಹತ್ವದ ಅಂಶಗಳಿವೆ. ಬಿಟ್ವೀನ್ the lines ಅಂತ ನಾವು ಹೇಳ್ತೀವಿ ರಾಜಕಾರಣದಲ್ಲಿ. ಅಂದರೆ ಒಬ್ಬ ರಾಜಕಾರಣಿ ಮಾತಾಡ್ತಾನೆ ನೋಡಿ, ಅವನು ಮಾತಾಡಿದರೆ ಅದಕ್ಕೆ ಹಲವು ಅರ್ಥಗಳಿರ್ತವೆ, ಮೆಸೇಜ್ಗಳಿರ್ತವೆ, ಅದನ್ನು ಯಾರ್ಯಾರಿಗೋ ತಲುಪಿಸ್ಬೇಕಾಗತ್ತೆ. ಸೊ ಅವರು ಹೇಳಿದ್ದೇನು ಅನ್ನೋದನ್ನು ಫಸ್ಟು ನಾನು ನಿಮಗೆ ಹೇಳಬೇಕು. ಮೊದಲನೇದಾಗಿ ಒಂದು ಕ್ವಶನ್ ಇದೆ, ಅವರು ಪತ್ರಿಕೆಯವರು ಕೇಳಿದ್ದು, ಯಾರು ಸಂದರ್ಶನ ಮಾಡಿದ್ದಾರೆ ಅವರು, ನಿಮ್ಮ ಪಕ್ಷದ ಬಸವನಗೌಡ ಪಾಟೀಲ್ ಯತ್ನಾಳ್ ಸೇರಿದಂತೆ ಕೆಲವರು ನಿಮ್ಮನ್ನು ಸತತವಾಗಿ ಟಾರ್ಗೆಟ್ ಮಾಡಿ ಇರುಸು ಮುರುಸಾಗುವ ಹೇಳಿಕೆ ನೀಡುತ್ತಿದ್ದಾರೆ ಅಲ್ವಾ ಅಂತ. ಇದು ಒಂದು ರೀತಿಯ ಸಜೆಸ್ಟಿವ್ ಕ್ವಶನ್ ಕೂಡ. ನಾನು ಪತ್ರಿಕೋದ್ಯಮದಲ್ಲಿ ಸಜೆಸ್ಟಿವ್ ಕ್ವಶನ್ ಅಂತ ಇರುತ್ತೆ. ಆ ಪ್ರಶ್ನೆಯಲ್ಲೇ ಒಂದು ಉತ್ತರ ಇರುತ್ತೆ ಮತ್ತು ಒಂದು ನಿರ್ದಿಷ್ಟ ಉತ್ತರವನ್ನು ಪಡೆಯೋದಕ್ಕಾಗಿ ಪ್ರಶ್ನೆ ಕೇಳಲಾಗುತ್ತೆ. ಹಾಗೆ ಅಂದ್ಕೊಳ್ಳಿ. What ever it be, ಇದರ ಆನ್ಸರ್ ಭಾಳ ನನಗೆ ಇಂಟ್ರೆಸ್ಟಿಂಗ್ ಆಗಿದ್ದು. ಅದಕ್ಕೆ ವಿಜಯೇಂದ್ರ ಹೇಳ್ತಾರೆ, ಯತ್ನಾಳ್ ಅವರ ನಡವಳಿಕೆ ದುರದೃಷ್ಟಕರ, ಆದರೆ ಈ ನಡವಳಿಕೆ ನಿನ್ನೆ ಮೊನ್ನೆಯದಲ್ಲ. ಅವರ ನಡವಳಿಕೆ ದುರದೃಷ್ಟಕರ, ನಿನ್ನೆ ಮೊನ್ನೆದಲ್ಲ, ಅದು ವಾಜಪೇಯಿ ಕಾಲದಿಂದಲೂ ಪಕ್ಷದ ಹಿರಿಯ ನಾಯಕರಿಗೆ ಇರುಸು ಮುರುಸು ಉಂಟು ಮಾಡುವುದೇ ಅವರ ಸಾಧನೆ. ನೋಡಿ, ಅವರ ಒಂದು ರೀತಿಯಲ್ಲಿ ವಿಜೇಂದ್ರ ಮಾತಿನಲ್ಲಿರುವ ಹತಾಶೆ, ಸಿಟ್ಟು ಗಮನಿಸಿ ನೀವು. ವಾಜಪೇಯಿ ಕಾಲದಿಂದಲೂ ಇದೇ ಕೆಲಸ ಅವರು ಮಾಡ್ತಾ ಬಂದಿದ್ದಾರೆ. Yadiyoorappa ಅವರನ್ನು ಪಂಚಮಸಾಲಿ ವಿರೋಧಿ ಎನ್ನುತ್ತಾರೆ, ಎಲ್ಲಿ ವಿರೋಧಿಯಾಗಿದ್ದಾರೆ? ಈ ಮೂಲಕ BJP ಒಳ ರಾಜಕೀಯ ಮತ್ತು ಲಿಂಗಾಯತ ವೀರಶೈವ ರಾಜಕೀಯವನ್ನು ಕೂಡ ಇಲ್ಲಿ ವಿಜೇಂದ್ರ ಎಳತ್ತರ್ತಾರೆ. ಪಂಚಮಸಾಲಿ ಲಿಂಗಾಯತರು ತಮಗೆ ಸಿಟ್ಟು, ಪಂಚಮಸಾಲಿ ಸನ್ಮಾನ್ಯ ಯತ್ನಾಳ್ ಅವರು ಪಂಚಮಸಾಲಿ ಲಿಂಗಾಯತ, ಆದ್ದರಿಂದ ಇಡೀ ಪಂಚಮಸಾಲಿ ಲಿಂಗಾಯತ ಸಮುದಾಯವನ್ನ ಈ ವಿವಾದಕ್ಕೆ ವಿಜಯೇಂದ್ರ ಎಳೆದು ತರ್ತಾರೆ. ಪಂಚಮಸಾಲಿ 3Bಗೆ ಸೇರಿಸಿದ್ದು Yadiyoorappa. ಯತ್ನಾಳ್ ಅವರು ಒಂದು ಸುಳ್ಳನ್ನು 100 ಬಾರಿ ಹೇಳುತ್ತಾರೆ. ಯಡಿಯೂರಪ್ಪರಿಗೆ ಕಲ್ಲು ಹೊಡೆದರೆ ರಾಜ್ಯದಲ್ಲಿ ಪಕ್ಷಕ್ಕೆ ಡ್ಯಾಮೇಜ್ ಆಗುತ್ತದೆ. ಇದು ಬಹಳ ಇಂಪಾರ್ಟೆಂಟ್ ಆದ್ದು. ಒಂದು ಪಂಚಮಸಾಲಿಗೆ ಯಡಿಯೂರಪ್ಪನವರು ಏನು ಮಾಡಿದ್ದಾರೆ ಅನ್ನೋದನ್ನು ಹೇಳ್ತಾರೆ, ಯತ್ನಾಳ್ ಅವರನ್ನು ಟೀಕಿಸ್ತಾರೆ. ಅದರ ಜೊತೆಗೆ ಅವ್ರು ಹೇಳೋದು, ಯಡಿಯೂರಪ್ಪನವರಿಗೆ ಕಲ್ಲು ಹೊಡೆದರೆ ಪಕ್ಷಕ್ಕೆ ಡ್ಯಾಮೇಜ್ ಆಗುತ್ತೆ. ಅಂದರೆ ಈಗ ಯಡಿಯೂರಪ್ಪನವರಿಗೆ ಕಲ್ಲು ಹೊಡೆಯುವ ಕೆಲಸ ನಡೀತಾ ಇದೆ. ಕಲ್ಲು ಹೊಡಿತಿರುವವರು ಯಾರು?
ಯತ್ನಾಳ್ ಗುಂಪು. ಹೊರಸ್ಕೊಳ್ಳೋರು ಯಾರು? Yadiyoorappa ಮತ್ತು ವಿಜಯೇಂದ್ರ. ಸೊ ಇದನ್ನು ನೋಡ್ತಾ ಕೂತವ್ರು ಯಾರು? BJP ರಾಷ್ಟ್ರೀಯ ಅಧ್ಯಕ್ಷರು. ಅದಕ್ಕಾಗಿ ಅವರಿಗೆ ಸಿಟ್ಟು, ಅಸಹನೆ ಎಲ್ಲವೂ ಕಾಣುತ್ತೆ. ನೋಡಿ, ಈಗಲೂ ಹೇಳುತ್ತೇನೆ, Yadiyoorappa ಆಲದ ಮರ, ಆಲದ ಮರ ಇದ್ದಂತೆ. ಎಲ್ಲ ವರ್ಗದ ಜನರು ನಾಯಕ ಅಂತ ಅವರನ್ನ ಒಪ್ಪಿಕೊಂಡಿದ್ದಾರೆ. ಅಧಿಕಾರ ಇರಲಿ ಅಥವಾ ಇಲ್ಲದಿರಲಿ ಅಭಿಮಾನದಿಂದ ಕಾಣ್ತಾರೆ. ಯತ್ನಾಳ್ ಅವರ ಬ್ಯಾಡ್ ಟೈಮೋ ಅಥವಾ ಏನೋ ಗೊತ್ತಿಲ್ಲ, ಅದು ಬ್ಯಾಡ್ ಟೈಮೋ ಅಥವಾ ಏನೋ ಗೊತ್ತಿಲ್ಲ ನನಗೆ. ಅಂದರೆ ಅಲ್ಲೂ ಕೂಡ ಅಡ್ಡಗೋಡೆ ಮೇಲೆ ದೀಪ ಇಡ್ತಾರೆ. ಯಾರು ಬ್ಯಾಡ್ ಟೈಮ್ ಇದು? ಯತ್ನಾಳ್ ಅವರು ಬ್ಯಾಡ್ ಟೈಮೇ ಅಥವಾ ವಿಜಯೇಂದ್ರ ಯಡಿಯೂರಪ್ಪನವ್ರು ಬ್ಯಾಡ್ ಟೈಮೇ? ಪಕ್ಷಕ್ಕೆ ಡ್ಯಾಮೇಜ್ ಆಗುತ್ತೆ ಈ ರೀತಿ ಮಾಡಿದರೆ, ಯಡಿಯೂರಪ್ಪನವ್ರಿಗೆ ಕಲ್ಲು ಹೊಡೆದ್ರೆ ಅಂತ ಹೇಳ್ತಾರೆ. ಇದು ಪಕ್ಷದ ವರಿಷ್ಠರಿಗೆ ಗೊತ್ತಿಲ್ವಾ? ಇದನ್ನು ಯಾಕೆ ವಿಜಯೇಂದ್ರ ಪಕ್ಷದ ವರಿಷ್ಠರಿಗೆ ನೆನಪಿಸ್ತಾ ಇದ್ದಾರೆ ಅಂತ. ಸೊ ಅವರ ಈ ರೀತಿಯ ಹೇಳಿಕೆಗಳು ಏನಿವೆ ಅವರ ದೃಷ್ಟಿ ಹಾಗೂ ಪಕ್ಷದ ದೃಷ್ಟಿಯಿಂದಲೂ ಒಳ್ಳೆಯದಲ್ಲ. ಅವರ ದೃಷ್ಟಿಯಿಂದನೂ ಒಳ್ಳೆಯದಲ್ಲ, ಪಕ್ಷದ ದೃಷ್ಟಿಯಿಂದನೂ ಒಳ್ಳೆಯದಲ್ಲ. ಅವರು ಸುಧಾರಿಸಬಹುದು ಎಂದು ಕಾಯುತ್ತಿದ್ದೇವೆ, ಆದರೆ ಅವರಲ್ಲಿ ಯಾವುದೇ ಸುಧಾರಣೆ ಕಾಣುತ್ತಿಲ್ಲ. ಅಂದರೆ we are waiting, ಅವರು ಬದಲಾಗ್ತಾರೆ ಅಂತ ವೇಟ್ ಮಾಡಿದ್ವಿ, ಆದರೆ ಆಗ್ತಾ ಇಲ್ಲ. ಅಂದರೆ ಒಂದು ಅಂತಿಮವಾದ ತೀರ್ಮಾನಕ್ಕೆ ವಿಜಯೇಂದ್ರ ಬಂದಂತೆ ಕಾಣುತ್ತೆ. Is coming to final. ಇನ್ನು ಇವ್ರು ಬದಲಾಗಲ್ಲ ಸ್ವಾಮಿ, ಏನು ಮಾಡ್ಬೇಕಮ್ಮ. ಅದ್ರ ಜೊತೆಗೆ ಅವ್ರು ಇನ್ನೊಂದು ಮಾತನ್ನೇ ಈ ಸಂದರ್ಶನದಲ್ಲಿ ಹೇಳ್ತಾರೆ. ಕಳೆದ ಲೋಕಸಭಾ ಚುನಾವಣೆಯ ಸಂದರ್ಭದಲ್ಲೇನೆ ಅಮಿತ್ ಶಾ ಅವರು ಯತ್ನಾಳ್ ಅವರ ವಿರುದ್ಧ ಕ್ರಮ ಕೈಗೊಳ್ಳುವುದಕ್ಕೆ ಮುಂದಾಗಿದ್ದರು. ವೆರಿ ಬಿಗ್ ರೆವಲ್ಯೂಷನ್ ಇದು. ಕಳೆದ ಲೋಕಸಭಾ ಚುನಾವಣೆ ಏನು ನಡೀತು, ಆ ಸಂದರ್ಭದಲ್ಲೇ ಯತ್ನಾಳ್ ಅವರ ವಿರುದ್ಧ ಕ್ರಮ ಕೈಗೊಳ್ಳುವುದಕ್ಕೆ ಅಮಿತ್ ಶಾ ತೀರ್ಮಾನಿಸಿದ್ರು. ಅಮಿತ್ ಶಾ ತೀರ್ಮಾನಿಸಿದ್ರು ಅಂದರೆ ನಡ್ಡಾ ಪಾರ್ಟಿ ತೀರ್ಮಾನಿಸಿದ್ರು. ಆದರೆ ಇನ್ನೊಂದು ಮಾತನ್ನು ಹೇಳ್ತಾರೆ, ನಾನು ತಡೆದೆ, ನಾನು ಹೇಳಿದೆ ಬೇಡ, ನಾನು ಈಗ ತಾನೇ ಅಧ್ಯಕ್ಷನಾಗಿದ್ದೀನಿ, ಸೊ ಆದ್ದರಿಂದ ನನಗೆ ಕೆಟ್ಟ ಹೆಸರು ಬರುತ್ತೆ, ದಯವಿಟ್ಟು ಅವ್ರ ಮೇಲೆ ಕ್ರಮ ಕೈಗೊಳ್ಳಬೇಡಿ ಅಂತ ಹೇಳಿದೆ. ಈಗ ನನಗೆ ಅನಿಸ್ತಾ ಇದೆ, ನಾನು ತಡೆದು ತಪ್ಪು ಮಾಡಿದ್ದೇನೆ, ನಾನು ತಡಿಬಾರ್ದಾಗಿತ್ತು, ಯತ್ನಾಳ್ ಅವರ ಮೇಲೆ ಕ್ರಮ ಕೈಗೊಳ್ಳಬೇಕಾಗಿತ್ತು ಅನ್ನುವ ಮಾತನ್ನು ಸನ್ಮಾನ್ಯ ವಿಜಯೇಂದ್ರ ಅವರು ಈ ಸಂದರ್ಶನದಲ್ಲಿ ಹೇಳಿದ್ದಾರೆ. ಸೊ ಇಲ್ಲಿರುವ ಪ್ರಶ್ನೆ, BJP ವರಿಷ್ಠರು ಅಥವಾ ಅಮಿತ್ ಶಾ ಅಂದ್ಕೊಳ್ಳಿ, ವಿಜಯೇಂದ್ರ ಹೇಳಿದ್ದಾರೆ ಅನ್ನುವ ಕಾರಣಕ್ಕೆ ಯತ್ನಾಳ್ ಅವರ ಮೇಲೆ ಕ್ರಮ ಕೈಗೊಳ್ಳದಿದ್ರೆ ಈಗ ಯತ್ನಾಳ್ ಕ್ರಮ ಕೈಗೊಳ್ಳಿ ಅಂತ ಹೇಳ್ತಾರೆ, ಈಗ ಯಾಕೆ ಮಾತು ಕೇಳ್ತಾ ಇಲ್ಲ? ವೈ? ನಿಜವಾಗಿ ಆಗ ಯತ್ನಾಳ್ ಅವರ ಮೇಲೆ ಕ್ರಮ ಕೈಗೊಳ್ಳುವುದಕ್ಕೆ ಅಮಿತ್ ಶಾ ಮತ್ತು BJP ಮುಂದಾಗಿತ್ತಾ ಅಥವಾ ಸುಮ್ಮನೆ ಕಣ್ಣೊರೆಸುವ ತಂತ್ರವಾಗಿ?
ವಿಜಯೇಂದ್ರ ಅವರ ಬಾಯಿ ಮುಚ್ಚಿಸುವುದಕ್ಕಾಗಿ ಕ್ರಮ ಕೈಗೊಳ್ತೀನಿ ಅಂತ ಅಮಿತ್ ಶಾ ಹೇಳಿದ್ರ? ಯಾಕೆಂದರೆ BJPಯಲ್ಲಿ ಸುಳ್ಳು ಅವ್ರ ಮನೆ ದೇವರು, ಅಮಿತ್ ಶಾ ಅವನು ಸುಳ್ಳಿನ ದೊಡ್ಡ ದೇವರು. ಮಾತಾಡಿದರೆ ಸುಳ್ಳು, ಬಾಯಿ ಬಿಟ್ಟರೆ ಸುಳ್ಳು ಅಲ್ವಾ? ಅವರ ಇಡೀ ಸೆಟಪ್ಪೇ ಆಗಿದೆ. ಆದ್ದರಿಂದ ನಾನು ವಿಜಯೇಂದ್ರ ಅವ್ರ ಮಾತನ್ನು ನಂಬ್ತೀನಿ. ಇಲ್ಲಿ ಅಮಿತ್ ಶಾ ಅವರು ವಿಜಯೇಂದ್ರಗೆ ಹೇಳಿರಬೇಕು ಕ್ರಮ ಕೈಗೊಳ್ತೀನಿ ಅಂತ. ಅವ್ರು ಬೇಡ ಹೇಳ್ತಾರೆ ಅಂತ ಗೊತ್ತಾಗ್ಬಿಟ್ಟು ಹೇಳಿದ್ರೆ ಏನೋ ಗೊತ್ತಿಲ್ಲ, ಬಟ್ ಇವರು ಬೇಡ ಅಂತ ಹೇಳಿದ್ರು. ಅಂದರೆ ಆಗ ಅಮಿತ್ ಶಾ ಮತ್ತು BJP Vijayendra ಅವರ ಮಾತಿನಂತೆ, ಅವರ ಸಲಹೆಯಂತೆ ನಡೆದಿತ್ತು ಅಲ್ವಾ? ಆದರೆ ಈಗ ಇಷ್ಟು ಕಾಲದಿಂದ ಯತ್ನಾಳ್ ಅವರು ಈ ಭಿನ್ನಮತೀಯ ಚಟುವಟಿಕೆಯನ್ನು ನಡೆಸಿದ್ದಾರೆ. ಕನಿಷ್ಠ ಅವರನ್ನ ಕರೆದು ಮಾತನಾಡುವ, ಬುದ್ಧಿ ಹೇಳುವ ಕೆಲಸವನ್ನು ವರಿಷ್ಠರು ಮಾಡ್ತಾ ಇಲ್ಲ. ಈಗ ವಿಜಯೇಂದ್ರ ಅವರ ಬೆಂಬಲಿಗರು ಬೃಹತ್ ಸಮಾವೇಶವನ್ನು ನಡೆಸುವ ಹಂತಕ್ಕೆ ಹೋಗಿದೆ. ಈ ಹಂತಕ್ಕೆ ಹೋಗಿದರೆ ಅದು ಜವಾಬ್ದಾರಿ ಇನ್ನೇನೋ ಯಾರು ಅಲ್ಲ, BJP ವರಿಷ್ಠರು ನರೇಂದ್ರ ಮೋದಿ, ಅಮಿತ್ ಶಾ, ನಡ್ಡಾ ಬಿಡಿ, ಅವರು ಪಕ್ಷದ ಅಧ್ಯಕ್ಷರು ಸುಮ್ಮನೆ ಅವರು ಒಂಥರ ಮೌತ್ ಪೀಸ್ ಅಂತಾರಲ್ವ. ಅಮಿತ್ ಶಾ ಮೋದಿ ಏನು ಹೇಳ್ತಾರೆ ಅದನ್ನು ಇವರು ಹೇಳ್ತಾರೆ ಅಷ್ಟೆ. ಅದೊಂಥರ ಮೋದಿ ಅಮಿತ್ ಶಾ ಸಾಕಿದ ಗಿಣಿ ಅದು. ಅದು ಹಂಗೇನೆ, ಈ ಗಿಣಿಗಳು ಹಂಗೆ ಗೊತ್ತಲ್ವ ನಿಮ್ಗೆ, ಗಿಣಿ ಸಾಕಿದ್ರೆ ಹಂಗೇನೆ, ರಾಮ್ ರಾಮ್ ಅನ್ನೋದು ರಾಮ್ ರಾಮ್ ಅನ್ನತ್ತೆ ಗಿಣಿ ಅಷ್ಟೇ, ಅದು ನೆಕ್ಸ್ಟ್ ಇಲ್ಲ ಅದಕ್ಕೆ. ಈ ನಡ್ಡನೂ ಹಾಗೇನೆ, ಇವ್ರು ಹೇಳಿದ್ದನ್ನು ಹೇಳ್ತಾರೆ, ಅದರಿಂದ ಅವ್ರ ಲೆಕ್ಕಕ್ಕೆ ತಗೊಳ್ಳೋದು ಬೇಡ, ಇವರಿಬ್ಬರು ಲೆಕ್ಕಕ್ಕೆ ತಗೊಳ್ಳಿ. ಯಾಕೆ ನೀವು ಯಡಿಯೂರಪ್ಪನವರ ಪುತ್ರರಿಗೆ ಅಟ್ಲೀಸ್ಟ್ ಕೆಲಸ ಮಾಡುವ ಸ್ವಾತಂತ್ರ್ಯವನ್ನು ಯಾಕೆ ಕೊಡ್ತಾ ಇಲ್ಲ? ಅಟ್ಲೀಸ್ಟ್ ಯಡಿಯೂರಪ್ಪನವರ ಓವರಾಲ್ ಕಾಂಟ್ರಿಬ್ಯೂಷನ್ ಅದು ಗಮನಿಸಿ ಆದರೂ ಕೊಡಬೇಕಲ್ವಾ? ಏನು ಮಾಡ್ತಾರೆ ಬಿಡು, ಅವಕಾಶವನ್ನೇ ಕೊಡದೆ. ಅವರು ಅಧಿಕಾರಕ್ಕೆ ಬಂದು ಒಂದು ತಿಂಗಳೂ ಆಗಿಲ್ಲ, ಆವಾಗಲೇ ಯತ್ನಾಳು ಕಯ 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 ಉಳಿದವ್ರನ್ನೆಲ್ಲ ಕಟ್ಕೊಬಿಟ್ಟು, ಯತ್ನಾಳು ಪಕ್ಕದಲ್ಲಿ ರಮೇಶ್ ಜಾರಕಿಹೊಳಿ ಅಲ್ವಾ, ಇನ್ಯಾರೋ BP Harish, ಅವು ಇದಾಗಿ ಎಲ್ಲ ಕಳ್ಕೊಂಡಂಥ ಕುಮಾರ್ ಬಂಗಾರಪ್ಪ, ಟಿಕೆಟ್ ಸಿಗದೆ ಮೂಲೆಗುಂಪಾದ ಪ್ರತಾಪ ಸಿಂಹ, ಸಿಂಹನ ಹಲ್ಲೆ ಮುರಿದಾಗೋಗ್ಬಿಟ್ಟಿದೆ ಮಾಜಿ ಪತ್ರಕರ್ತ ಸಿಂಹ ಅವರು. ಸೊ ಇವರೆಲ್ಲ ಕಟ್ಕೊಂಡು ಮಾಡಬೇಕಾದ್ರೆ ಯಾಕೆ ಅವರ ಮೇಲೆ ಕ್ರಮ ಕೈಗೊಳ್ಳಲು ಸಾಧ್ಯವಾಗದಷ್ಟು BJP ದುರ್ಬಲ ಆಗಿದೆಯಾ? ಅಥವಾ ಇದು ನಡೀತಾ ಇರಲಿ, ನಮ್ಗೆ ಗೊತ್ತಿದೆ, ಇದೊಂಥರ ಚೆಕ್ ಮಾಡೋದಕ್ಕೆ ಬೇಕು, ತಡೆಯುವುದಕ್ಕೆ ಬೇಕು, ಇವರು ಮಿತಿಮೀರಿ ಹೋಗಬಾರ್ದು, ಈ ಭಿನ್ನ ಧ್ವನಿಯನ್ನು ಹೊಡೆಸ್ತಾ ಹೊಡೆಸ್ತಾ ಅವರನ್ನು ಅವ್ರ ಜಾಗದಲ್ಲಿ ಕೂಡಿಸ್ಬೇಕು. ಯಾಕಂದರೆ ಯಡಿಯೂರಪ್ಪನವ್ರ ಬಗ್ಗೆ BJP ವರಿಷ್ಠರಿಗೆ ಭಯ ಇದೆ, ಅನುಮಾನನೇ ಇಲ್ಲ. ಯಡಿಯೂರಪ್ಪ ಅವರು ತಾವು ಏನೋ ಅವ್ರು ಹೇಳೋದೆ, ಅವ್ರೇನು ಬಿಡಲ್ಲ, ಅವ್ರು ಇಂಥದ್ನೆಲ್ಲ ನೋಡ್ತಾ ಬಂದಿದ್ದಾರೆ. ಅನಂತಕುಮಾರ್ ಜೊತೆ ಜಗಳಕ್ಕಿರಬೇಕಾದ್ರೆ ಹಲವು ಘಟನೆಗಳು ನಡೆದು ಹೋಗ್ತಿವೆ. ಒಂದು ಕುರ್ಚಿ ಎತ್ಕೊಂಡು ಅನಂತಕುಮಾರ್ ತಲೆ ಮೇಲೆ ಹಾಕಕ್ಕೆ ಹೋಗಿದ್ರು ಯಡಿಯೂರಪ್ಪ, ಕೇಳಿ ಹೋಗುವಂತ.
ವೆಂಕಯ್ಯ ನಾಯ್ಡು ಅನಂತಕುಮಾರ್ ಹತ್ತಿರದಲ್ಲಿದ್ದಾರೆ ಅಂತ ವೆಂಕಯ್ಯ ನಾಯ್ಡು ತಲೆ ಮೇಲೆ ಒಂದು ಕಂಪ್ಯೂಟರ್ ಎತ್ತಾಕಕ್ಕೆ ಹೋಗಿದ್ರು. ಇದು BJP ಹತ್ತಿರ ಇರೋರಿಗೆ ಗೊತ್ತು, ಇದು ನನಗೆ ಮೂರನೇವ್ರು ಹೇಳಿದ್ದಲ್ಲ. ಯಾರ ತಲೆ ಮೇಲೆ ಕಂಪ್ಯೂಟರ್ ಬೀಳ್ತಾ ಇತ್ತು, ಯಾರ ತಲೆ ಮೇಲೆ ಕುರ್ಚಿ ಬೀಳ್ತಾ ಇತ್ತೋ ಅವರೇ ನನಗೆ ಹೇಳಿದ್ದು. ಸೊ ಆ ರೀತಿ ಅವರು ಭಿನ್ನಮತ ಚಟುವಟಿಕೆಯನ್ನು ಎದುರಿಸ್ತಾ ಬಂದವರು. ಅವ್ರು ಕ್ಯಾರೆ ಮಾಡಲ್ಲ, ಕುರ್ಚಿ ಬೇಕಾದ್ರೂ ಎತ್ತಾರೆ, ಕಂಪ್ಯೂಟರ್ ಬೇಕಾದ್ರೂ ಎತ್ತಾರೆ. ಈಗ ಪಾಪ ವಯಸ್ಸಾಗಿದೆ, ಅವ್ರ ಮಗನಿಗೆ ಆ ಶಕ್ತಿ ಇಲ್ಲ, ಅವ್ರಿಗೆ ಯಾರು ಅವರೇನೂ ಮಾಡೋಕ್ಕಾಗಲ್ಲ, ಆ ಸ್ಥಿತಿಗೆ ತಂದು ತಲುಪಿಸಿದ್ದಾರೆ. ಆದ್ದರಿಂದ ಇರುವ ಪ್ರಶ್ನೆ ನನಗನ್ಸೋ ಹಾಗೆ, ಈ ರೀತಿ ಹ್ಯುಮಿಲಿಯೇಷನ್ ಅನುಭವಿಸಿರೋದಕ್ಕಿಂತ ಯಡಿಯೂರಪ್ಪ ಮೊದಲನೆಯದಾಗಿ ರಾಜಕೀಯ ಸನ್ಯಾಸ ತಗೊಂಡು ಹೋಗೋದು. Vijayendra will have to resign. ಆವಾಗ BJP ವರಿಷ್ಠರಿಗೆ ಅರ್ಥ ಆಗ್ಬೋದು. You will have to teach the lesson. ರಾಜಕಾರಣದಲ್ಲಿ ನಿಮ್ಮ ಶಕ್ತಿ ಗೊತ್ತಾಗದೆ ಇದ್ದರೆ ಅಥವಾ ನೀವು ಅವ್ರು ಹೇಳಿದಾಗ ಗುಲಾಮರ ರೀತಿ ಇದ್ರೆ ವರ್ಕೌಟ್ ಆಗಲ್ಲ. ಅದು ರಾಜಕೀಯ ಅಲ್ವೇ ಅಲ್ಲ. Compromises won't work. ಎಲ್ಲ ಸಮಯದಲ್ಲೂ ಕಾಂಪ್ರಮೈಸ್ ರಾಜಕೀಯದಲ್ಲಿ ವರ್ಕೌಟ್ ಆಗಲ್ಲ. ನಿಮ್ಗೆ ಸ್ಟ್ರೆಂತ್ ಇದೆ ಅಂದರೆ ನಿಮ್ಗೆ ಕಾಂಪ್ರಮೈಸ್ ನಿಮ್ಮ ಪರವಾಗಿ ಆಗುತ್ತೆ. ನಿಮ್ಮ ಸ್ಟ್ರೆಂತನ್ನು ತೋರ್ತಿದ್ರೆ ರಾಜಕೀಯ ನಿಮ್ಮನ್ನು ಕೊಂದ್ಬಿಡುತ್ತೆ, ನಿಮ್ಮನ್ನು ಮುಗಿಸ್ಬಿಡುತ್ತೆ ಅಲ್ವಾ? ಸೊ ವಿಜೇಂದ್ರಗೆ ಇರಬೇಕಾ ಶಕ್ತಿ ಹೋಗಲಿ, ನನಗಿನ್ನೂ ವಯಸ್ಸಿದೆ ನೋಡ್ಕೊತೀರ್ರಿ, ಏನು ಆಟ ಆಡ್ತೀರ ನನ್ನ ಹತ್ರ, ತಗೊಳ್ಳಿ ನನ್ನ ರೆಸಿಗ್ನೇಷನ್ನು, ಅಥವಾ ಯತ್ನಾಳ್ ಬಾಯಿ ಮುಚ್ಚಿಸಿ ಅಂದರೆ ಯತ್ನಾಳ್ ಬಾಯಿ ಮುಚ್ಚಿಸ್ಬೋದು. ಅದನ್ನು ಮಾಡೋದಕ್ಕೆ ಇವ್ರಿಗೆ ಭಯ. ಯಾಕೆ ಭಯ? ವಿಜೇಂದ್ರ ಇನ್ನೂ ಹಲವು ರೀತಿಯ ಭಯಗಳಿವೆ. ಈ ಪ್ರತಿಪಕ್ಷಗಳಿಗೆ ಭಯ ಇದೆ ನೋಡಿ, central agencies, ED, CBI, ಅವ್ರ ಮೇಲೆ ಬಳಸ್ಬಿಟ್ರೆ ಈಗಾಗಲೇ ಒಂದು ಸಲ ಅವ್ರದ್ದೆಲ್ಲ ವಿದೇಶದಲ್ಲಿ ದುಡ್ಡು ಇಟ್ಟಿದ್ರು ಅಂತ ಈ ಗಾಳಿ ಸುದ್ದಿಗಳಿದ್ವು, ED enquiry ಆಯಿತು, ಅದು ಇದು, ಅದು ಭಯ. ರಾಜಕೀಯದಲ್ಲಿ ಒಳಗಡೆ ಪ್ರಾಮಾಣಿಕತೆ ಇಲ್ದಿದ್ರೆ, ವ್ಯವಹಾರ ಮಾತ್ರ ಇದ್ದರೆ, ಕಾಸು ಮಾಡೋದು ಮಾತ್ರ ಧೈರ್ಯ ಬರಲ್ಲ, ಭಯ ಹುಟ್ಟುತ್ತೆ. ಸೆಂಟ್ರಲ್ ಏಜೆನ್ಸಿ ಇಟ್ಕೊಂಡು ಆಟ ಆಡಿಸ್, ಅದು ಇರ್ಬೋದು ಅಂತ ನನಗೆ ಅನಿಸುತ್ತೆ. ಒಟ್ಟಾರೆ ವಿಜಯೇಂದ್ರಗೆ ಉಳಿದಿರೋ ದಾರಿ ಯಾವುದು? ಆತ್ಮಗೌರವ ಇದ್ದರೆ he will have to resign or resignation letter ಕಳಿಸ್ಕೊಡ್ಬೇಕು. ಕೇವಲ ಬೆಂಬಲಿಗರ ಬೆಲೆ ಹೇಳ್ಬಿಟ್ಟು ಅವ್ರ ಹತ್ರ ಹೋಗಿ ಎಲ್ಲೋ ರ್ಯಾಲಿಗಳನ್ನು, ಸಮಾವೇಶವನ್ನು ಪಕ್ಷದ ವರಿಷ್ಠರ ವಿರುದ್ಧನೇ ಮಾಡಿದರೆ ವರ್ಕೌಟ್ ಆಗಲ್ಲ. I think so. You will have to speak to Amit Shah and tell him, ನನಗೆ ಪ್ರಾಮಾಣಿಕವಾಗಿ ಕೆಲಸ ಮಾಡೋಕ್ಕೆ ಅವಕಾಶ ಕೊಡಿ, ಅದಿಲ್ಲ ಅಂದರೆ ಮುಚ್ಕೊಂಡು ನಾನು ರಾಜೀನಾಮೆ ತಗೊಳ್ಳಿ. ಅದನ್ನು ಮಾಡ್ತಾರಾ ವಿಜಯೇಂದ್ರ? ಗೊತ್ತಿಲ್ಲ ನನಗೆ. ಯಡಿಯೂರಪ್ಪನವರಿಗಿರುವಷ್ಟು ಸ್ವಾಭಿಮಾನ ವಿಜಯೇಂದ್ರಿಗೆ ಇದೆಯಾ ಗೊತ್ತಿಲ್ಲ ನನಗೆ. Let us wait and see. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೇನೆ. ಇವತ್ತಿನ ದಿನ ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.